ರಣಾಂಗಣವಾದ ಫುಟ್ಬಾಲ್ ಮೈದಾನ, ರೆಫರಿ ನಿರ್ಣಯಕ್ಕೆ ಅಭಿಮಾನಿಗಳು ಉದ್ರಿಕ್ತ, ಹಿಂಸಾಚಾರಕ್ಕೆ 100ಕ್ಕೂ ಹೆಚ್ಚು ಬಲಿ, ಕೂಗಾಟ, ಚೀರಾಟ, ಎದ್ದೋ ಬಿದ್ನೋ ಅಂತ ಓಡುತ್ತಿರುವ ಜನಗಳು. ಅಷ್ಟಕ್ಕೂ ಇಲ್ಲಿ ಏನಾಯ್ತು ಅನ್ನೋದ್ರೊಳಗೆ ನೂರಾರು ಮಂದಿ ಉಸಿರು ಚೆಲ್ಲಿದ್ದರು, ಕಾಲ್ತುಳಿತಕ್ಕೆ ಪ್ರಾಣ ಬಿಟ್ಟಿದ್ದಾರೆ. ಇದಕ್ಕೆಲ್ಲ ಕಾರಣವಾಗಿದ್ದು ಫುಟ್ಬಾಲ್ ಪಂದ್ಯ. ಹೌದು, ಫುಟ್ಬಾಲ್ ಪಂದ್ಯವೊಂದು ಅಭಿಮಾನಿಗಳ ನಡುವೆ ಹಿಂಸಾತ್ಮಕ ಮಾರಾಮಾರಿಗೆ ಕಾರಣವಾಗಿದೆ. ಬಡಿದಾಟದಲ್ಲಿ 100ಕ್ಕೂ ಅಧಿಕ ಮಂದಿ ಜೀವ ಕಳೆದುಕೊಂಡು ಘೋರ ದುರಂತ ಗಿನಿ ದೇಶದಲ್ಲಿ ನಡೆದಿದೆ. ಹಾಗಾದರೆ ಅಭಿಮಾನಿಗಳು ರೊಚ್ಚಿಗೇಳಲು ಕಾರಣವೇನು? ಫುಟ್ಬಾಲ್ ಪಂದ್ಯದ ವೇಳೆ ನಡೆದಿದ್ದಾದರೂ ಏನು ಎಂಬುದರ ಬಗ್ಗೆ ಇಂಟ್ರೆಸ್ಟಿಂಗ್ ಮಾಹಿತಿ ಇಲ್ಲಿ ಹೇಳ್ತಾ ಹೋಗ್ತೇನೆ. ಪಶ್ಚಿಮ ಆಫ್ರಿಕಾದಲ್ಲಿರುವ ದೇಶದ ಎರಡನೇ ಅತಿ ದೊಡ್ಡ ನಗರವಾದ ಎನ್ಜೆರೆಕೋರೆಯಲ್ಲಿ ಭಾನುವಾರ ಫುಟ್ಬಾಲ್ ಪಂದ್ಯದ ವೇಳೆ ಈ ಹಿಂಸಾತ್ಮಕ ಘರ್ಷಣೆ ನಡೆದಿದೆ. ಆಸ್ಪತ್ರೆಯ ಮೂಲೆ ಮೂಲೆಗಳಲ್ಲಿ ಕಣ್ಣು ಹಾಯಿಸಿದ ಕಡೆಯೆಲ್ಲ ದೇಹಗಳು ಬಿದ್ದಿವೆ, ಶವಾಗಾರಗಳು ಭರ್ತಿಯಾಗಿವೆ, ಗಾಯಾಳುಗಳು ಹಜಾರುಗಳಲ್ಲಿ ಮಲಗಿದ್ದಾರೆ. ಹೀಗೆ ಆಸ್ಪತ್ರೆಯೊಂದರ ವೈದ್ಯರು ಮನಮಿಡಿಯುವ ಕಥೆಯನ್ನು ಬಿಚ್ಚಿಟ್ಟಿದ್ದಾರೆ. ಹಿಂಸಾಚಾರದಲ್ಲಿ ಸುಮಾರು 100ಕ್ಕೂ ಹೆಚ್ಚು ಮಂದಿ ಸತ್ತಿದ್ದಾರೆ. ಸ್ಥಳೀಯ ಆಸ್ಪತ್ರೆ ಹಾಗೂ ಶವಾಗಾರದಲ್ಲಿ ಶವಗಳು ತುಂಬಿಕೊಂಡಿವೆ. ಆದರೆ ಸಾವು ನೋವಿನ ನಿಖರವಾದ ಸಂಖ್ಯೆ ಬಹಿರಂಗವಾಗಿಲ್ಲ ಎಂದು ವೈದ್ಯರು ತಿಳಿಸಿದ್ದಾರೆ. ಇಷ್ಟೆಲ್ಲ ಹಿಂಸಾಚಾರ, ಸಾವು ನೋವುಗಳ ಸಂಭವಿಸಲು ಕಾರಣವೇ ಫುಟ್ಬಾಲ್ ಪಂದ್ಯವೊಂದರ ನಿರ್ಣಯ. ಹೌದು, ಎನ್ಜೆರೆಕೋರೆ ನಗರದಲ್ಲಿ ಲೇಬ್ ಹಾಗೂ ಎನ್ಜೆರೆಕೋರೆ ಫುಟ್ಬಾಲ್ ತಂಡಗಳ ನಡುವೆ ಪಂದ್ಯ ಆಯೋಜನೆಗೊಂಡಿತ್ತು. ಈ ವೇಳೆ ಎರಡು ತಂಡಗಳ ಬೆಂಬಲಿಗರ ನಡುವೆ ಘರ್ಷಣೆಯಾಗಿ ಇಡೀ ಕ್ರೀಡಾಂಗಣ ರಣಾಂಗಣವಾಗಿದೆ. ರೆಫರಿಯ ವಿವಾದಾತ್ಮಕ ನಿರ್ಣಯದ ಬಳಿಕ ಫ್ಯಾನ್ಸ್ಗಳಲ್ಲಿ ವಾಗ್ವಾದ ಶುರುವಾಗಿದೆ. ಇದು ವಿಕೋಪಕ್ಕೆ ತಿರುಗಿ ಅಭಿಮಾನಿಗಳು ಮೈದಾನದ ಒಳಗೆ ನುಗ್ಗಿದರು. ಫುಟ್ಬಾಲ್ ಮೋಜಿನ ಆಟದ ಸ್ಟೇಡಿಯಂ ಕೆಲ ಹೊತ್ತಲ್ಲೇ ರಣರಂಗವಾಗಿ ಮಾರ್ಪಟ್ಟಿದೆ. ಮೈದಾನದ ಹೊರಭಾಗದಲ್ಲಿರುವ ಬೀದಿಗಳಲ್ಲಿ ಭಾರೀ ಗದ್ದಲದ ಸನ್ನಿವೇಶ ಏರ್ಪಟ್ಟಿರುವುದು ಮತ್ತು ಲೆಕ್ಕಕ್ಕೆ ಸಿಗದಷ್ಟು ಶವಗಳು ನೆಲದ ಮೇಲೆ ಅನಾಥವಾಗಿ ಬಿದ್ದಿರುವ ಎದೆ ನಡುಗಿಸುವ ದೃಶ್ಯಗಳು ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿವೆ. ಅಲ್ಲದೆ ಅಭಿಮಾನಿಗಳ ಆಕ್ರೋಶ ನಿಯಂತ್ರಣಕ್ಕೆ ಸಿಗದೆ ಎನ್ಜೆರೆಕೋರೆ ಪೊಲೀಸ್ ಠಾಣೆಗೂ ಕೂಡ ಬೆಂಕಿ ಹಚ್ಚಿದ್ದಾರೆ ಎಂಬ ಮಾಹಿತಿ ಇದೆ. 2021ರಲ್ಲಿ ದಂಗೆ ಮೂಲಕ ಅಧಿಕಾರವನ್ನು ತನ್ನ ಕೈಗೆ ಕಸಿದುಕೊಂಡು ತನ್ನನ್ನು ತಾನೇ ಅಧ್ಯಕ್ಷ ಎಂದು ಘೋಷಿಸಿಕೊಂಡ ಗಿನಿಯಾ ಮಿಲಿಟರಿ ನಾಯಕ ಮಾಮಾಡಿ ದೊಂಬಯೋ ಗೌರವಾರ್ಥ ಆಯೋಜಿಸಲಾಗಿರುವ ಟೂರ್ನಿಯ ಭಾಗವಾಗಿ ಈ ಪಂದ್ಯ ನಡೆಯುತ್ತಿತ್ತು ಎಂದು ಸ್ಥಳೀಯ ಮಾಧ್ಯಮ ವರದಿ ಮಾಡಿದೆ. ದೌಂಬಾಯ ಮುಂದಿನ ವರ್ಷ ನಡೆಯಬಹುದಾದ ಅಧ್ಯಕ್ಷೀಯ ಚುನಾವಣೆಯಲ್ಲಿ ಸ್ಪರ್ಧಿಸಲು ಮುಂದಾಗಿದ್ದು, ರಾಜಕೀಯ ಪಕ್ಷಗಳು ಗಿನಿ ದೇಶದ ಉದ್ದಗಲಕ್ಕೂ ಇಂತಹ ಟೂರ್ನಿಗಳನ್ನು ವ್ಯಾಪಕವಾಗಿ ಆಯೋಜಿಸುತ್ತಿವೆ.
ದಂಗೆಗಳಿಂದ ಸರ್ಕಾರದ ಮುಖ್ಯಸ್ಥರನ್ನು ಕಾಪಾಡುವ ಹೊಣೆ ಹೊತ್ತಿರುವ ಉನ್ನತ ಪಡೆಯು ಆಲ್ಫಾ ಕೊಂಡೆ ಅವರನ್ನು ಅಧ್ಯಕ್ಷರನ್ನಾಗಿ ನೇಮಿಸಿತ್ತು. ಆದರೆ 2021ರಲ್ಲಿ ಸೇನಾ ದಂಗೆ ನಡೆಸಿದ್ದ ದೌಂಬಯ ಅಧಿಕಾರವನ್ನು ತಮ್ಮ ಕೈಗೆ ಪಡೆದುಕೊಂಡಿದ್ದರು. ಅಂತಾರಾಷ್ಟ್ರೀಯ ಒತ್ತಡಕ್ಕೆ ಒಳಗಾದ ಬಳಿಕ ಅವರು 2024ರ ಅಂತ್ಯದಲ್ಲಿ ನಾಗರಿಕ ಸರ್ಕಾರಕ್ಕೆ ಅಧಿಕಾರವನ್ನು ಮರಳಿ ನೀಡುವುದಾಗಿ ಮಾತು ನೀಡಿದ್ದರು. ಆದರೆ ಈವರೆಗೂ ಅವರು ಅದರ ಬಗ್ಗೆ ಯಾವುದೇ ಸುಳಿವು ನೀಡಿಲ್ಲ. ಚುನಾವಣೆ ನಡೆದರೂ ಅದರಲ್ಲಿ ಸ್ಪರ್ಧಿಸಲು ದಾಂಬಾಯೋ ಬಯಸಿದ್ದಾರೆ ಎನ್ನಲಾಗಿದೆ. ಮೈದಾನದಲ್ಲಿ ಫುಟ್ಬಾಲ್ ಪಂದ್ಯ ನೋಡಿ ಮೋಜು ಮಸ್ತಿ ಮಾಡಬೇಕಿದ್ದ ಅಭಿಮಾನಿಗಳು ಸಾವಿನ ದಾರಿ ಹಿಡಿದಿದ್ದು ನಿಜಕ್ಕೂ ದುರಂತ. ಎರಡು ತಂಡದ ಫ್ಯಾನ್ಸ್ಗಳ ಕೋಪ ಮಿತಿಮೀರಿ ಈಗ ಪ್ರಾಣ ಕಳೆದುಕೊಳ್ಳುವ ಮಟ್ಟಕ್ಕೆ ತಿರುಗಿದೆ. ಸದ್ಯ ಸಾಮಾಜಿಕ ಜಾಲತಾಣಗಳಲ್ಲಿ ವಿಡಿಯೋಗಳು ವೈರಲ್ ಆಗಿದ್ದು ನಿಜಕ್ಕೂ ಎದೆ ಜಲ್ಲೆನಿಸುವಂತಿದೆ.